Hi hello friends, welcome to music lover Chaitumari YouTube channel. So ನಾ ಈಗ ಎದ್ದು ವಿಡಿಯೋ ಮಾಡಾಕತ್ತೀನಿ. ಮಧ್ಯಾಹ್ನದ ಸಮಯದೊಳಗೆ ವಿಡಿಯೋ ಮಾಡಾಕತ್ತೀನಿ. ಈಗ ಏನಿಲ್ಲ ಅಂದರು ಟೈಮ್ ನಾಲ್ಕು ನಲ್ವತ್ತಾಗೈತಿ. ಇವತ್ತೇನು ವಿಡಿಯೋ ಅಂತಂದ್ರೆ, ತಲೆಯಾಗ ಭಾಳ ಹೇನುಗಳಾಗ್ಯಾವ, ಅದಕ್ಕೆ ಅದನ್ನು ಹೋಗಿಸ್ಬೇಕಂತ ಒಂದು ಆಯಿಲ್ ಐತಿ. ಅದನ್ನು ಆಯಿಲ್ ಬಗ್ಗೆ ನಾನು ಹೇಳಕ್ಕೆ ಬಂದೀನಿ ನೋಡ್ರಿ. ಅದು ಯಾವ ಆಯಿಲ್, ಯಾವ ಥರ ಅದನ್ನು ಹಚ್ಕೋಬೇಕು ಅನ್ನೋದು ಹೇಳ್ತೀನಿ. ಸಾಲಿ ಹುಡುಗರಿಗೆ ಸುಮ್ಮ ಕಿರಿಕಿರಿ ಆಗಿಬಿಟ್ಟಿರ್ತಾವೆ ಹೇನುಗಳು. ಫಸ್ಟ್ ಅವೆಲ್ಲ ಹೇನ ತೆಗಿಸ್ಬಿಡ್ರಿ, ಅಂದ್ರೆ ಮಕ್ಳಿಗೆ ಓದ್ಕೊಳಕ್ಕೆ ಒಂಥರ ಹೆಲ್ಪ್ ಆಗುತ್ತೆ. ಎದ್ದ ತಕ್ಷಣ ವಿಡಿಯೋ ಮಾಡಾಕತ್ತೀನಿ, ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ ನನಗೆ.
ಈ ಹೇನೆಲ್ಲ ಯಾಕೆ ಆಕ್ಕಾವ ಅಂತಂದ್ರೆ, ಸಾಲಿಗೆ ಹೋಗ್ತಿರ್ತಾರೆ ಹುಡುಗರು, ಒಬ್ರಿಗೊಬ್ರು ಆಟ ಆಡ್ತಿರ್ತಾರೆ, ತಲೆಗೆ ತಲೆ ಹಚ್ಚೋದು, ಹಾಗಾಗಿ ಹೇನು ಜಾಸ್ತಿ ಆಕ್ಕಾವ. ಮತ್ತು ಜ್ವರ ಅದು ಬಂದ್ರೆ ಅದು ಹೇನು ಆಗ್ತಾವಂತ. ಈ ಆಯಿಲ್ನ ಒಂದೇ ಕಡೆ ಹಾಕೋದ್ಕಿಂತ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಈ ಥರ ಹಾಕಿ ಮಸಾಜ್ ಮಾಡಿದವ್ರ ಥರ ಹಾಕಿದ್ರೆ ಚಲೋ. ಜಾಸ್ತಿ ಸಮಯದವರೆಗೂ ಒಂದು ಸ್ವಲ್ಪ ಕೂದಲ ಎಲ್ಲ ಸೈಡ್ ಮಾಡಿ ಮಾಡಿ ಹಚ್ಕೋಬೇಕು ಇದನ್ನು. ಅಂದ್ರೆ ಸ್ವಲ್ಪ ಹೇನು ಜಲ್ದಿ ಸಾಯ್ತಾವೆ. ಇಲ್ಲಾಂದ್ರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗ್ಬೇಕಲ್ಲ, ಎಲ್ಲ ತಲೆಗೆಲ್ಲ ಸ್ಪ್ರೆಡ್ ಆತಂದ್ರೆ ಅದು ಜಲ್ದಿ ಸಾಯಕ್ಕೆ ಹೆಲ್ಪ್ ಮಾಡುತ್ತೆ ಔಷಧ. ಸ್ವಲ್ಪ ನನಗಂತೂ ಇದು ಔಷಧದ ವಾಸನೆನ ಆಗಿ ಬರಲ್ಲ ಹೇಳಬೇಕಂದ್ರೆ. ಇದ್ರ ಬಗ್ಗೆ ಸ್ವಲ್ಪ ನನಗೆ ಅಲರ್ಜಿ ಆಗುತ್ತೆ ಇದರಿಂದ. ಸ ಭಾಳ ತಲೆನೋವು ಅಂತ ಚಾಲು ಆಗಿಬಿಡ್ತೈತಿ ಇದನ್ನು ಹಚ್ಚೋದ್ರಿಂದ ನನಗೆ. ಬಟ್ ಏನು ಮಾಡೋದು, ಆದ್ರೆ ಇದು ಎಲ್ಲ ಹೇನ ಕಳಿಸ್ಬೇಕಂತ ಇದನ್ನು ಹಚ್ಕೊಳ್ಳೋದು. ಇದು ಬೆಸ್ಟ್ ಆಯಿಲ್ ಐತಿ. ಯಾಕಂದ್ರೆ ನಾವು ಯಾವಾಗ ಹಚ್ಕೊಂಡಾಗೆಲ್ಲ ಕ್ಲಿಯರಾಗಿ ಎಲ್ಲ ಹೋಗಿಬಿಡ್ತಾವೆ, ಎಲ್ಲ ಒಂದು ಉಳಿಲಾರ್ದಂಗೆ ಹೋಗಿಬಿಟ್ಟಾವೆ ಇಷ್ಟು ದಿನ ಆದರೂ. ನೀಟಾಗಿ ಎಲ್ಲ ಔಷಧನ ತಲೆಗೆಲ್ಲ ಅಪ್ಲೈ ಮಾಡ್ಕೊಂಡಿಂದ ತಲೆಯೆಲ್ಲ ಈ ಥರ ಕಟ್ಟಿ ಕ್ಲಿಪ್ ಹಾಕೊಂಬಿಡ್ರಿ ಒಂದು ಮ್ಯಾಗ. ಇದು ಒಂದು ಫೋರ್ ಫೈವ್ ಅವರ್ಸ್ ಆದಿಂದ ನೀವು ತೊಳ್ಕೊಬೋದು ತಲೆ. ಮತ್ತು ಹಂಗೆ ಇಲ್ಲ ಅವತ್ತು ಆಗಲಿಲ್ಲ ಅಂತಂದ್ರೆ ನಾಳೆ ಆದರೂ ತೊಳ್ಕೊಬೋದು.
ಸೊ ನಾ ಇಷ್ಟೊತ್ತನ ಅಪ್ಲೈ ಮಾಡ್ಕೊಂಡಿದ್ದ ಔಷಧ ಅಂದ್ರೆ ಲೈಸಿಲ್ lice killer ಅಂಥೇಳಿ. ನೀವು ಇದನ್ನು ತೊಗೋಬೋದು, ಇದು ಚಲೋ. ಯಾಕಂದ್ರೆ ನಾವು ಫಸ್ಟ್ ಟೈಮ್ನು ಯೂಸ್ ಮಾಡಿದ್ವಿ ಇದನ್ನು, ಮತ್ತು ಈಗ ಯೂಸ್ ಮಾಡಾಕತ್ತೀವಿ ಜಾಸ್ತಿ ಏನಾದಿದ್ರಿಂದ. ಹಾಗಾಗಿ ಸೊ ಇದು ಭಾಳ ಜಾಸ್ತಿ ಕಾಸ್ಟ್ಲಿ ಐತಿ. ಹೆಂಗಂದ್ರೆ ಇಷ್ಟು ಬಾಟಲ್ಗೆ ಏಯ್ಟಿ ರೂಪಾಯಿ ಐತಿ.
ಮಕ್ಳಿಗೆ ಅದು ಹಚ್ಚುವಾಗ ಭಾಳ ಕೇರ್ಫುಲ್ ಆಗಿರ್ರಿ. ಯಾಕಂದ್ರೆ ಮಕ್ಳಿಗೆ ಹತ್ತಿ ಹಚ್ಚಿದ ತಕ್ಷಣ ಅವ್ರು ಯಾವಾಗಲೂ ಕೈನ ಈ ಥರ ಇಟ್ಕೊತಿರ್ತಾರೆ, ತಲ್ಯಾಗ ಅದು ಕೈ ಇಟ್ಕೊತಿರ್ತಾರೆ. ಯಾಕಂದ್ರೆ ಜಾಸ್ತಿ ಹೇನ್ಗಳು ಅವಾಗ ಕಡಿಯಾಕೆ ಚಾಲೂ ಮಾಡ್ತಾವೆ, ಇದ್ರ ಎಫೆಕ್ಟ್ ಆಗಿ ಅವಕ್ಕೆಲ್ಲ ಹೇನು ಕಡಿಯಾಕೆ ಚಾಲೂ ಮಾಡ್ತಾವೆ. ಹಾಗಾಗಿ ಅವರೆಲ್ಲ ತಲ್ಯಾಗ ಕೈ ಇಟ್ಕೋತಿರ್ತಾರೆ. ಹಾಗಾಗಿ ಅವ್ರಿಗೇನೂ ಇಲ್ಲ, ಒಂದು ಅರ್ಬಿ ಕಟ್ಬಿಡ್ರಿ ತಲೆಗೆ. ಬೆಳಗ್ಗೆ ಇನ್ನು ವಾಶ್ ಮಾಡ್ಕೋವಾಗ ತಲೆ ವಾಶ್ ಮಾಡ್ಕೊಂಬಿಟ್ರೆ ಆತು. ಇದನ್ನು ಹಚ್ಕೊಂಡಿಂದ ಇಷ್ಟ ಸಿಂಪಲ್ ಐತಿ, ಹಚ್ಕೋರಿ, ತಲ್ಯಾಗ ಏನಿದ್ರೆ ಹೋಗ್ಬಿಡ್ತಾವ. ಸ್ವಲ್ಪ ಹೆಡ್ ವಾಶ್ ಮಾಡ್ಕೊಳ್ಳೋತ್ನ್ಯಾಗ ಸ್ವಲ್ಪ ಭಾಳ ಬಿಸಿ ಬಿಸಿ ನೀರು ಹಾಕೊಂಡ್ರೆ ಜಲ್ದಿ ಸತ್ತಿರ್ತಾವ ಹೇನ್ಗಳು, ಎಲ್ಲ ಉದುರಿ ಹೋಗ್ಬಿಡ್ತಾವ. ಮತ್ತು ಫ್ಯಾಮಿಲಿ ಒಳಗೆ ಹಚ್ಕೋತಿರ್ತಾರೆ, ಆಗೊಬ್ರು ಈಗೊಬ್ರು ಹಚ್ಚೋದ್ಕಿಂತ ಎಲ್ಲರೂ ಒಮ್ಮೆ ಹಚ್ಕೊಂಡ್ರೆ ಒನ್ ಟೈಮ್ಗೆ ಎಲ್ಲ ಹೋಗ್ಬಿಡ್ತಾವ. ಇಲ್ಲಾಂದ್ರೆ ಅವ್ರ ಹೇನ್ಗಳು ಮತ್ತೆ ಇವರಿಗೆ, ಇವ್ರ ಹೇನ್ಗಳು ಮತ್ತೆ ಅವರಿಗೆ, ಇದೇ ಥರ ಆಗ್ತಿರ್ತಾವ. ಬಟ್ ಹಂಗೆ ಮಾಡಬ್ಯಾಡ್ರಿ, ಎಲ್ಲರೂ ಒಮ್ಮೆ ಹಚ್ಕೊಂಬಿಡ್ರಿ, ಒಮ್ಮೆ ತರಿಸಿ ಒಮ್ಮೆ ಹಚ್ಕೊಂಬಿಡ್ರಿ, ಚಲೋ ಇನ್ನು ಅದು ಬೆಸ್ಟ್ ಐಡಿಯಾ. ಮತ್ತು ಯಾರಿಗೆಲ್ಲ ಈ ಕಂಟೆಂಟ್ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮ್ಮ ಚಾನಲ್ನ ವಿಸಿಟ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much.